Audio Jungle. Audio Jungle.
Congress ಪ್ರಬಲವಾಗಿದೆ: ತಳವಾರ. ಕರ್ನಾಟಕದಲ್ಲಿ ಹಿಂದಿನಿಂದಲೂ ಕಾಂಗ್ರೇಸ್ ಪ್ರಬಲವಾಗಿದೆ. ಇದಕ್ಕೆ ಸಾಕ್ಷಿ ಕರ್ನಾಟಕದಲ್ಲಿನ ಉಪಚುನಾವಣೆ. ಈ ಚುನಾವಣೆ ರಾಜ್ಯ ಸರ್ಕಾರಕ್ಕೆ ಹೆಚ್ಚಿನ ಶಕ್ತಿ ನೀಡಿದೆ. ಸರ್ಕಾರ ಸರಿದಾರಿಯಲ್ಲಿ ನಡೀತಾ ಇದೆ ಅಂತ ಸಾಬೀತುಪಡಿಸಿದೆ ಅಂತ ರೋಣ ಕ್ಷೇತ್ರ ಗ್ಯಾರಂಟಿ ಸಮಿತಿ ಸದಸ್ಯರಾದ ಬಸವರಾಜ್ ತಳವಾರ್ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಕಮಿಟಿ ಅಬ್ಬಿಗೇರಿ ಆಶ್ರಯದಲ್ಲಿ ರಾಜ್ಯ ಉಪಚುನಾವಣೆ ವಿಜಯೋತ್ಸವ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಜನರು ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಅನ್ನಭಾಗ್ಯ, ಗೃಹ ಜ್ಯೋತಿ ಮುಂತಾದ ಜನಪರ ಸಾಮಾಜಿಕ ಯೋಜನೆ ಪರವಾಗಿದ್ದು, ವಿರೋಧ ಪಕ್ಷದ ಅಪಪ್ರಚಾರದ ಪರವಾಗಿಲ್ಲ ಎಂದು ಉಪಚುನಾವಣೆ ಸಾಬೀತುಪಡಿಸಿದೆ. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದ ಭೀಮಶಿ ಮಲ್ಲಾಪುರ ಅವರು ಕೂಡ ಮಾತನಾಡಿದರು. ಸರ್ಕಾರವನ್ನು ಅತಂತ್ರಗೊಳಿಸಬೇಕು ಅಂತ ವಿರೋಧ ಪಕ್ಷ ಕೇಂದ್ರ ಸರ್ಕಾರದ ಬೆಂಬಲ ಪಡೆದು ನಿರಂತರವಾಗಿ ಪ್ರಯತ್ನ ನಡೆಸ್ತಾ ಇತ್ತು. ಇದು ಸರಿಯಲ್ಲ ಎಂದು ಜನರು ತೀರ್ಪು ನೀಡಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳ ತೀರ್ಪೇ ಅಂತಿಮ. ಬಹುಮತದ ಸರ್ಕಾರವನ್ನು ಅತಂತ್ರಗೊಳಿಸಿ ಅಧಿಕಾರ ಹಿಡಿಯುವ ಬಿಜೆಪಿ ಪಕ್ಷದ ಅಧಿಕಾರ ದಾಹಕ್ಕೆ ಈ ತೀರ್ಪು ಪೂರ್ಣ ವಿರಾಮ ನೀಡಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಬಾಬುಗೌಡರು ಪಾಟೀಲ್, ಶಂಭು ಶಾಸ್ತ್ರಿಗಳು, ಮಾಳಶೆಟ್ಟಿ, ಸುರೇಶ ಬಸವರಡ್ಡೇರ್, ಬಸವರಾಜ ಪಲ್ಲೇದ್, ಎವಿ ವೀರಾಪುರ್, ಮಂಜು ಅಂಗಡಿ, ಎಂಎಸ್ ಕಂಬಳಿ, ಭೀಮ್ಸಿ ಮಲ್ಲಾಪುರ್, ಎಚ್ಟಿ ದ್ವಾಸಲ, ಬಸವರಾಜ ತಳವಾರ್, ಶಿವಪುತ್ರ ಕೆಂಗಾರ್, ಮಂಜು ಚಿತ್ತರಗಿ, ಚನ್ನಬಸು ಹೂಗಾರ್, ನಾಗಪ್ಪ ಗುಗ್ರಿ, ಬಾಬು ಬನ್ನಿಕೊಪ್ಪ, ಪ್ರವೀಣ್ ಮುಳುಗಿ, ಶಾದಿಕ್ ತಹಶೀಲ್ದಾರ್, ಬಸವರಾಜ ಇಟಗಿ, ರಾಮಣ್ಣ ಕುಲಕರ್ಣಿ, ಆನಂದ ಹಿರೇಮನಿ, ಲಕ್ಷ್ಮಣ ಹಿರೇಮನಿ, ಸೋಮು ಶಿರೋಳ್, ಕುಮಾರ ಬಸವರಡ್ಡೆ, ರಾಮನಗೌಡ ಹಲಕುರ್ಕಿ, ಭೀಮಣ್ಣ ಚಿಕೇನಕೊಪ್ಪ, ಶಿವಣ್ಣ ಗುಗ್ರಿ, ತಿಮ್ಮರೆಡ್ಡಿ ಯಬ್ನಾಪುರ್, ಅಂದಪ್ಪ ಹಲಕುರ್ಕಿ, ಶರಣಪ್ಪ ಮಾದಿನೂರ್, ನಿಂಗನಗೌಡ ಬೂದಿಹಾಳ್, ಅಂದಪ್ಪ ಅವರಡ್ಡಿ, ಮುತ್ತಪ್ಪ ರೋಣದ್ ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ media head S V Sanganagoudar.